ಶಾಲೋಮ್ ಎಲ್ಲ ಫೇಸ್ಬುಕ್ಕಲ್ಲಿರುವವರಿಗೆ, ನನ್ನ ಫ್ರೆಂಡ್ಗಳಿಗೆ ಒಂದು ವಿಷಯ ನಾನು ಹೇಳೋದಂದರೆ ಏನಂದರೆ, ಹೀಗೆ ಒಂದು ಚಿಕ್ಕ ವಿಡಿಯೋ ಮಾತಾಡಲ ಮಾತಾಡುವಂತಾಯಿತು. ಏನಂದರೆ, ಈಗ ಹೆಚ್ಚಿನ ವಿಶ್ವಾಸಿಗಳು ಸಭೆಗಳಲ್ಲಿ ಸೇವಕರುಗಳಿಗೆ ದಶಮಾಂಶ ಮತ್ತು ಪ್ರಥಮ ಫಲ, ಕಾಣಿಕೆ, ಮುಖ್ಯವಾಗಿ ದಶಮಾಂಶ ನಾನು ಹೇಳ್ತಾ ಇರೋದು, ಅದನ್ನು ಪರ್ಫೆಕ್ಟಾಗಿ ಸರಿಯಾಗಿ ಕೊಡ್ತಾರೆ, ತಪ್ಪದೆ ಹತ್ತರಲ್ಲಿ ಒಂದು ಭಾಗವನ್ನು ತಗೊಂಡೋಗಿ ಸೇವಕರುಗಳಿಗೆ ಕೊಡ್ತಾರೆ, ಅದರಲ್ಲಿ ನಂಬಿಗಸ್ತಿಗೆಯಾಗಿರ್ತಾರೆ. ಆದರೆ ನಾನು ನನ್ನ ನಾನು ರಕ್ಷಣೆ ಹೊಂದಿದ ಹತ್ತು ವರ್ಷ ಆಯಿತು. ಹತ್ತು ವರ್ಷದಲ್ಲಿ ನಾನು ನಾನು ತಿಳ್ಕೊಂಡ ಮಟ್ಟಿಗೆ ಎಷ್ಟೋ ಕಡೆ ನಾನು ಕೇಳಿದೆ, ನನ್ನ ಹತ್ರ ಬಂದು ಹೇಳಿದ್ದಾರೆ ಕೆಲವರು, ಈ ವಿಶ್ವಾಸಿಗಳು ತಮ್ಮ ಮನೆಗಳಲ್ಲಿ ಕೆಲಸವನ್ನು ಮಾಡಿಸ್ತಾರೆ ಬೇರೆಯವರೇ ಬೇರೆಯವರ ಹತ್ರ. ಅಂದರೆ ಎಲ್ಲರ ಮನೇಲಿ ಸಹ ಅದು ಇರ್ತದೆ. ಈಗ ಮನೆ ಕಟ್ಟುವ ಕೆಲಸ ಆಗಲಿ, ಯಾವ್ದಾದ್ರು ಬೇರೆ ಯಾವ್ದಾದ್ರು ಮನೆಯಲ್ಲಿ ಏನಾದರೂ ಕೆಲಸಗಳಿದ್ದರೆ, ಅಂದರೆ ಏನಾದರೂ ಕ್ಲೀನಿಂಗ್ ಮಾಡೋದು ಅದು ಏನು ಏನಾದರೂ ಇದ್ದರೆ ಯಾರಾದರೂ ಈಗ ಇನ್ನೊಬ್ಬರನ್ನು ಕೂಲಿಯವರನ್ನೆಲ್ಲ ಕರೆಸ್ತಾರೆ ಕೆಲಸಕ್ಕೆ. ಮನೆ ಕಟ್ಟಬೇಕಾದ್ರೆ ಮೇಸ್ತ್ರಿಗಳು, ಪೈಂಟ್ ಮಾಡಬೇಕಾದ್ರೆ ಪೈಂಟರ್ಗಳು ಮನೆಗೆ, ಈ ರೀತಿ ಕರೆಸಿಬಿಟ್ಟು ಈಗ ಎಷ್ಟೋ ಜನರನ್ನು ನಾನು ಕೇಳಿದ್ದೇನೆ ಹೇಳೋದು, ಅವರು ನನಗೆ ಸರಿಯಾಗಿ ಸಂಬಳ ಕೊಡಲಿಲ್ಲ. ಎಷ್ಟೋ ವಿಶ್ವಾಸಿಗಳು ಬೇರೆಯವರಿಗೆ ಸಂಬಳವನ್ನು ಸರಿಯಾಗಿ ಕೊಡದೆ, ಸ್ಯಾಲ್ರಿ ಸರಿಯಾಗಿ ಕೊಡದೆ, ಕೂಲಿ ಮಾಡುವವರ ಹತ್ರ ಇವರು ಕೆಲಸ ಮಾಡಿಸಿಕೊಂಡು ಹಾಗೆ ಬಿಟ್ಟಿದ್ದಾರೆ. ಇಂಥದ್ದು ತುಂಬ ನನ್ನ ಹತ್ರ ಹೇಳಿದ್ದಾರೆ ಓಪನ್ ಆಗಿ ಬಂದು, ಈ ರೀತಿ ಅವರು ಯೇಸುವನ್ನು ನಂಬಿದವರು, ಅವರು ವಿಶ್ವಾಸಿಗಳು ಅಂತ ಹೇಳ್ತಾರೆ, ಈ ರೀತಿ ನಾ ಕೆಲಸ ಮಾಡಿದ್ದ ಹಣ ಇನ್ನೂ ಕೊಡಲಿಲ್ಲ, ವರ್ಷಗಟ್ಟಲೆ, ನಾಲ್ಕು ವರ್ಷ, ಮೂರು ವರ್ಷ, ಎರಡು ವರ್ಷ ಈ ರೀತಿ ಎಲ್ಲ ಹಣ ಕೊಡದೆ ಅವರು ಕೂಲಿ ಮಾಡುವವರು, ಅವರು ಬಡವರು, ಅವರು ಇವರು ಮಾಡಿದ್ದ ಕೆಲಸದ ಮೇಲೆ ಕೂಲಿ ತಗೊಂಡು ಅದರಲ್ಲಿ ಅವರು ಊಟ ಮಾಡಬೇಕು. ಅಂಥವರಿಗೆ ನಾವು ವಿಶ್ವಾಸಿ ಅಂತ ಹೇಳುವವರು ಅಲ್ಲಿ ಸಭೆಗೆ ಹೋಗಿ ಪರ್ಫೆಕ್ಟಾಗಿ, ಅಂದರೆ ಸರಿಯಾಗಿ ದಶಮಾಂಶದಲ್ಲಿ ಹತ್ತು ಸಾವಿರ ಸಂಬಳ ಆದರೆ ಒಂದು ಸಾವಿರ ರೂಪಾಯಿ ತೆಗೆದು ಸೇವಕರಿಗೆ ಕೊಡುವವರು. ಇಲ್ಲಿ ಕೂಲಿ ಮಾಡಿದವಂಥ ಮನೆಯಲ್ಲಿ ಕೆಲಸ ಮಾಡಿದವರಿಗೆ ನಾವು ಕೂಲಿ ಕೊಡದಿದ್ದರೆ ದೇವರು ಮೆಚ್ಚುತ್ತಾರ? ಹ್ಞೂ ದೇವರು ಎಂದಿಗೂ ಮೆಚ್ಚುವುದಿಲ್ಲ. ನಿಮ್ಮ ದಶಮಾಂಶವನ್ನು ನೀವು ಪರ್ಫೆಕ್ಟಾಗಿ ಯಾಕೆ ಕೊಡ್ತೀರಿ ಅಂತ ಹೇಳಿದರೆ, ನಾನು ವಿಶ್ವಾಸಿಗಳಿಗೆ ಹೇಳೋದು, ಹೆಚ್ಚಿನವರಿಗೆ, ಹಾಗಿಲ್ಲದವರಿಗೆಲ್ಲ, ಹಾಗೆ ಮಾಡುವವರಿಗೆ, ನೀವು ಕರೆಕ್ಟ್ ಬ ದಶಮಾಂಶವನ್ನು ತೊಗೊಂಡೋಗಿ ಸೇವಕನ ಕೈಯಲ್ಲಿ ಕೊಡ್ತೀರಾ ಅಂತ ಹೇಳಿದರೆ ಸೇವಕನ ಹತ್ರ ನಿಮಗೆ ಒಂದು ಸ್ಥಾನ ಬೇಕು, ಸೇವಕ ನಿಮ್ಮನ್ನು ಮೆಚ್ಚಬೇಕು. ಸೇವಕ ನಿಮ್ಮನ್ನು ಮೆಚ್ಚಿ ಯಾವ ಪ್ರಯೋಜನ ಸಹ ಇಲ್ಲ, ದೇವರು ನಿಮ್ಮನ್ನು ಮೆಚ್ಚಬೇಕು. ನಿಮ್ಮನ್ನು ನನ್ನನ್ನೆಲ್ಲ ಸೇರಿಸಿ ಹೇಳೋದು, ನಾವು ವಿಶ್ವಾಸಿಗಳಾದ ನಾವು, ಅದು ಸೇವಕರೇ ಆಗಲಿ ವಿಶ್ವಾಸಿಗಳಾಗಲಿ, ನಾವು ಯಾರಾದ್ರ ಹತ್ರ ಕೆಲಸ ಮಾಡಿಸಿದರೆ ಅವರ ಸಂಬಳವನ್ನು, ಅವರ ಕೂಲಿಯನ್ನು ನಾವು ಕೊಟ್ಟು ಬಿಡಬೇಕು ಆಗಲೇ. ಒಂದು ವೇಳೆ ನಮ್ಮಿಂದ ಹೆಚ್ಚಾಗಿ ಅವರಿಗೆ ನಾವು ಕೊಡಲಿಕ್ಕೆ ಸಾಧ್ಯ ಆದರೆ ಹೆಚ್ಚಾಗಿ ಕೊಡೋದು ಒಳ್ಳೆಯದು. ಅದೇ ರೀತಿ ನಾವು ಯಾರಾದ್ರ ಹತ್ರ ಅದು ವಿಶ್ವಾಸಿಗಳ ಇನ್ನೊಬ್ಬರ ಹತ್ರ ನಾವು ಕೆಲಸಕ್ಕೆ ಹೋದರೆ, ನಾವೇನಾದ್ರು ಕೆಲಸ ಮಾಡಿದರೆ ಅಲ್ಲಿ ನಮ್ಮ ಕೂಲಿ ಅವರಿಗೆ ಅವರು ನಮಗೆ ಕೊಡದಿದ್ದರೆ ನಮಗೆ ಹೇಗೆ ಆಗ್ತದೆ ಬೇಸರ? ಅದೇ ರೀತಿ ನಮ್ಮ ಹತ್ರ ಕೆಲಸ ಮಾಡುವವರಿಗೆ ನಾವು ಸರಿಯಾದ ಕೂಲಿ ಕೊಡದಿದ್ದರೆ, ಅವರಿಗೆ ಸಲ್ಲತಕ್ಕದನ್ನೇ ನಾವು ಕೊಡದಿದ್ದರೆ ದೇವರು ಯಾವತ್ತೂ ಮೆಚ್ಚುವುದಿಲ್ಲ. ಹ್ಞೂ ಆ ಕೂಲಿ ದೇವರ ಮುಂದೆ ಮೊರೆ ಇಡ್ತದೆ, ಇವನು ನನಗೆ ಕೂಲಿ ಕೊಡಲಿಲ್ಲ ಅಂತ. ಅವನು ದೇವರ ಮುಂದೆ ಮೊರೆ ಇಡುವಾಗ ಅದು ದೇವರ ಮುಂದೆ ನಾವು ಅಪರಾಧಿಗಳಾಗ್ತೇವೆ, ಯಾರು ಕೂಲಿ ಕೊಡಲಿಲ್ಲ ಕೂಲಿ ಮಾಡಿದವನಿಗೆ, ಆ ರೀತಿ. ಹಾಗಾಗಿ ಈಗ ನಾನೊಂದು ಡ್ರೈವಿಂಗ್ ಫೀಲ್ಡಲ್ಲಿರುವವನು, ಈಗ ನನ್ನದ್ರಲ್ಲಿ ಯಾರಾದರೂ ಬರ್ತಾರೆ ಪ್ಯಾಸೆಂಜರ್, ನಾನು ತೊಗೊಂಡೋಗಿ ಅವನ ಅವರನ್ನು ಬಿಡ್ತೇನೆ. ಒಂದು ವೇಳೆ ಅವರು ಸಹ ವಿಶ್ವಾಸಿ ಆಗಿರಲಿ, ಆಗದೆ ಬೇಕಾದ್ರೆ ಇರಲಿ, ನಾನು ಬೇಕಾದ್ರೆ ಅವರ ಹತ್ರ ಕಮ್ಮಿ ಬೇಕಾದ್ರೆ ನಾನು ತೊಗೊಂಡು ಬರ್ಬೋದು ಎಂತ ಇದು ಬಾಡಿಗೆ. ಆದರೆ ಅವ್ರ ಹತ್ರ ನಾನು ನಾರ್ಮಲ್ ಬಾಡಿಗೆಗಿಂತ ಹೆಚ್ಚಾಗಿ ತೊಗೊಂಡ್ರೆ ನಾನು ದೇವರ ಮುಂದೆ ನಾನು ಅಪರಾಧಿ. ಹಾಗಾಗಿ ನಮ್ಮದನ್ನೇ ಬೇಕಾದ್ರೆ ನಾವು ಬಿಡ್ಬೋದು ಹೊರತು ಇನ್ನೊಬ್ಬರದನ್ನು ನಾವು ತೊಗೊಳ್ಬಾರ್ದು, ಇಟ್ಕೊಳ್ಬಾರ್ದು, ಆ ಸಾಲದಲ್ಲಿ ಇರಬಾರ್ದು. ಒಂದು ವೇಳೆ ಆ ರೀತಿ ಇದ್ದರೂ ಸಹ ನಾವು ಅದನ್ನು ಕೊಡಬೇಕು. ನನ್ನ ಹತ್ರ ಎಷ್ಟೋ ಜನ ಹೇಳಿದ್ದಾರೆ ನನಗೆ ಅವರು ಕೊಡಲಿಲ್ಲ. ಮೊನ್ನೆ ಒಬ್ಬರು ನಾನು ಈಗ ಸ್ವಲ್ಪ ದಿವಸ ಸ್ವಲ್ಪ ತಿಂಗಳ ಹಿಂದೆ ಹೇಳ್ತಿದ್ದಾರೆ, ಅವರು ಅನ್ಬಿಲೀವರ್, ಅವರು ಬಂದು ಹೇಳ್ತಿದ್ದಾರೆ ಈ ರೀತಿ ಮಾರ್ರೆ ಚರ್ಚಿಗೆ ಹೋಗ್ತಾರೆ, ದೇವರನ್ನು ನಂಬ್ತಾರೆ, ಇವರು ನನ್ನ ಕೂಲಿಯನ್ನು ಕೊಡಲಿಲ್ಲ. ಅಲ್ಲಿ ಹೋಗಿ ಕೈ ಎತ್ತಿ ಪರಿಶುದ್ಧರಾಗಿ ಆರಾಧನೆ ಮಾಡಿ ಸೇವಕರಿಗೆ ತಗೊಂಡೋಗಿ, ಸೇವಕರಂದ್ರೆ ಹೊಟ್ಟೆ ತುಂಬಿದವರು ಎಲ್ಲರೂ, ಹೊಟ್ಟೆ ತುಂಬಿದ ಸೇವಕರಿಗೆ, ಐಷಾರಾಮಿ ಜೀವನ ಮಾಡುವ ಸೇವಕರಿಗೆ ಇವರು ದುಡಿದ್ರಲ್ಲಿ ಹತ್ತರಲ್ಲಿ ಒಂದು ಭಾಗ ಕರೆಕ್ಟ್ ತೊಗೊಂಡೋಗಿ ಕವರಲ್ಲಿ ಹಾಕಿ ಕೊಡ್ತಾರೆ ಹೆಸರು ಬರೆದು. ಯಾಕಂದರೆ ಇವರು ಕೊಟ್ಟದಂತ ಗೊತ್ತಾಗಬೇಕಲ್ಲ ಸೇವಕರಿಗೆ. ಸೇವಕರಾಗಿ ಇವರನ್ನು ಸ್ವಲ್ಪ ಹತ್ರ ಮಾಡ್ತಾರೆ, ಓಹ್ ಇವರು ಸರಿಯಾಗಿ ಇವರ ದಶಮಾಂಶ ಬರ್ತಾ ಉಂಟು ಅಂತೇಳಿ. ಹೀಗೆ ಸೇವಕರನ್ನು ಪ್ಲೀಸ್ ಮಾಡುವವರು, ಮೆಚ್ಚಿಸುವವರು. ದೇವರನ್ನು ಮೆಚ್ಚಿಸುವವರಾದರೆ ಈಗ ಹೊಸ ಒಡಂಬಡಿಕೆಯಲ್ಲಿ ದಶಮಾಂಶ ನಮಗಿಲ್ಲ ದೇವರ ಮಕ್ಕಳಿಗೆ. ನಾವು ಆ ನಿಯಮಕ್ಕೆ, ಆ ಲಾ ಲಾಗೆ ನಾವು ಅಧೀನರಲ್ಲ. ಹಾಗಾಗಿ ಅದನ್ನು ನಮಗೆ ಅವಶ್ಯಕತೆ ಇಲ್ಲ, ಕೊಡಬೇಕಾದ ಅವಶ್ಯಕತೆ ಇಲ್ಲ, ಅದು ನಮಗೆ ಸಂಬಂಧಪಟ್ಟದಲ್ಲ. ನಮ್ಮ ಹೃದಯದಲ್ಲಿ ನಿರ್ಣಯಿಸಿದನ್ನು ನಾವು ಕೊಡಲಿಕ್ಕೆ, ದುಃಖದಿಂದ ಬಲಾತ್ಕಾರದಿಂದಲ್ಲ, ಪ್ರೀತಿಯಿಂದ ಕೊಡಲಿಕ್ಕೆ ಅಷ್ಟೇ, ಸಂತೋಷವಾಗಿ ಕೊಡಲಿಕ್ಕೆ ನಮಗೆ ಅಷ್ಟೇ. ಆ ಲಾ ನಮಗಿಲ್ಲ ದಶಮಾಂಶ ಅಂತ. ಆ ಲಾವನ್ನು ತೊಗೊಂಡು ಬಂದು ಕರೆಕ್ಟಾಗಿ ಇವರು ಫಾಲೋ ಮಾಡ್ತಾರೆ, ದಶಮಾಂಶ ಸರಿಯಾಗಿ ಅಲ್ಲಿ ಕೊಡ್ತಾರೆ ಸೇವಕನಿಗೆ. ಇಲ್ಲಿ ಕೂಲಿ ಮಾಡಿದವನಿಗೆ ಕೂಲಿ ಕೊಡೋದಿಲ್ಲ ಸರಿಯಾಗಿ. ಇದು ನನ್ನ ಹತ್ತು ವರ್ಷದ ನಾನು ಬಿಲಿವರಲ್ಲಿ, ನಾನು ಹತ್ತು ವರ್ಷದ ನಾನು ವಿಶ್ವಾಸಿ ಜೀವಿತದಲ್ಲಿ ತುಂಬ ಕೇಳಿದ್ದೇನೆ, ಲಕ್ಷಾಂತರ ಹಣಗಳನ್ನು ಇದು ಮಾಡಿದ್ದು ಕೇಳಿದ್ದೇನೆ. ಇದೇ ವಿಶ್ವಾಸಿಗಳು ಅನ್ಯರಲ್ಲಿ ಸಹ ಅಂತ ಮೋಸ ಮಾಡು ಮಾಡುವವರಿಲ್ಲ. ಹ್ಞೂ ಕೇಳಿದ್ದೇನೆ ಇದು. ಈಗ ಇದು ಈ ನಾನೀಗ ಈ ನನ್ನ ಈ ಮಾತನ್ನು ಕೇಳುವ ಹೆಚ್ಚಿನವರಿಗೆ ಸಿಟ್ಟು ಬರ್ಬೋದು, I don't care, ಅದು ನನಗೆ ತೊಂದರೆ ಇಲ್ಲ ಅದರ ಬಗ್ಗೆ. ಯಾಕಂದರೆ ನಾನು ನಿಜವಾಗಿ ನಾನು ಸುಳ್ಳು ಮಾತಾಡ್ತಿಲ್ಲ, ನಿಜವಾಗಿ ಆದದ್ದನ್ನೇ ನಾನು ಹೇಳ್ತಿದ್ದೇನೆ. ಅನ್ಯರಿಗಿಂತ ವಿಶ್ವಾಸಿಗಳು ಮೋಸ ಮಾಡೋದ್ರಲ್ಲಿ ನಂಬರ್ ಒನ್ನಲ್ಲಿ ಇದ್ದಾರೆ ಈಗ ನನಗೆ ಕೇಳಿದ ಮಟ್ಟಿಗೆ. ಇದು ಹೇಗೆ ನೀನು ಹೇಗೆ ಹೇಳ್ತೀನಿ ಹಾಗೆ ಹೇಳ್ತೀನಿ ಹೇಗೆ ಅಂತ ಯಾರಾದರೂ ಇದರಲ್ಲಿ ಕ್ವಶನ್ ಮಾಡಿ ಕಮೆಂಟ್ ಮಾಡೋದಾದರೆ ವಿತ್ ಪ್ರೂಫ್ ನಾನು ತೋರಿಸ್ತೇನೆ, ವಿತ್ ಪ್ರೂಫ್.
ಹಾಗಾಗಿ ನಾನು ಈಗ ಹೇಳ್ತಿರೋದು ಇನ್ನೊಬ್ಬರ ಮೇಲೆ ಅಪವಾದ ಹೊರಿಸಲಿಕ್ಕೆ ಅಲ್ಲ. ನಾವೆಲ್ಲರೂ ವಿಶ್ವಾಸಿಗಳು, ನಾವು ದೇವರ ಮಕ್ಕಳು. ಅನ್ಯ ಜನರ ಮುಂದೆ ನಾವು ಹೇಗಿರಬೇಕು? ಇನ್ನೊಬ್ಬರಿಗೆ ಮೋಸ ಮಾಡಿಕೊಂಡು ವಂಚನೆ ಮಾಡಿಕೊಂಡು ಅಲ್ಲಿ ಪರಿಶುದ್ಧರಾಗಿ ಕೈ ಎತ್ತಿ ಆರಾಧನೆ ಮಾಡಲಿಕ್ಕೆಲ್ಲ, ದೇವರ ಮುಂದೆ ನಾವು ಸರಿಪಡಿಸ್ಕೊಳ್ಬೇಕು. ನಮ್ಮ ಕೈಯಿಂದ ಹೆಚ್ಚಾಗಿ ಹೋದರೂ ಸಹ ಪರವಾಗಿಲ್ಲ, ಇನ್ನೊಬ್ಬರಿಂದ ನಾವು ಕಸ್ಕೊಳ್ಳೋದು ಅದು ವಿಶ್ವಾಸಿಗಳು ಅಲ್ಲ. ನಿಜವಾಗಿ ರಕ್ಷಣೆ ಹೊಂದಿದವನಾದರೆ ಖಂಡಿತವಾಗಿ ಅವನು ಹಾಗೆ ಮಾಡೋದಿಲ್ಲ. ಯಾಕಂದರೆ ದೇವರಾತ್ಮನ ಅವನ ಒಳಗೆ ಎಚ್ಚರಿಸ್ತಾನೆ, ಪವಿತ್ರಾತ್ಮನ ಎಚ್ಚರಿಸ್ತಾನೆ, ನೀನು ತಪ್ಪು ಮಾಡ್ತಿದ್ದೀನಿ, ಇನ್ನೊಬ್ಬರನ್ನು ಇನ್ನೊಬ್ಬರದ್ದು ಸುಲ್ಕೊಳ್ತಿದ್ದಿ ಅಂತ. ಅವನು ಬಡವ, ಅವನು ಕೂಲಿ ಮಾಡುವವನು. ಆ ಕೂಲಿ ದೇವರ ಮುಂದೆ ನಾಳೆ ನಿಲ್ತದೆ. ದೇವ ದೇವರ ಮುಂದೆ ಅವನು ಕೂಗಿದರೆ ದೇವರು ನೋಡ್ತಾರೆ. ಹಾಗಾಗಿ ಎಲ್ಲ ವಿಶ್ವಾಸಿಗಳಿಗೆ ಆಗಲಿ ಸೇವಕರು ಎಲ್ಲರಿಗೂ ಸಹ, ನಾನು ನನಗೆ ಸಹ ಸೇರಿಸಿ ಹೇಳ್ತಿದ್ದೇನೆ, ಇನ್ನೊಬ್ಬರದ್ದು ಹಿಡ್ಕೊಳ್ಳೋದು ಬೇಡ. ಒಂದು ವೇಳೆ ಇದ್ದರೂ ಸಹ ಆದಷ್ಟು ಬೇಗ ಅದನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡುವ ಅಷ್ಟೇ ನಾನು ಹೇಳ್ತಿದ್ದೇನೆ. ಹಾಗಾಗಿ ಪರಿಶುದ್ಧರಾಗಿ ಕೈ ಎತ್ತುಕೊಂಡು ಇಲ್ಲಿ ಇಂಥ ಕೆಲಸಗಳನ್ನು ಮಾಡಬೇಡಿ. ವಿಶ್ವಾಸಿಗಳಿಗೆ ನಾನು ಹೇಳ್ತಿದ್ದೇನೆ, ನನಗೂ ಸೇರಿಸಿ. ಇನ್ನು ಸಿಟ್ಟು ಬಂದು ಇದರಲ್ಲಿ ಬಾಯಿಗೆ ಬಂದಾಗಿ ಕಮೆಂಟ್ ಹಾಕಬೇಡಿ. ಹಾಕಿರೋ ಸಹ ನನಗೇನು ತೊಂದರೆ ಇಲ್ಲ. ನಾನು ಹೇಳಿದ್ದು ಏನು ಕೆಟ್ಟ ವಿಷಯಕ್ಕೆಲ್ಲ, ಒಳ್ಳೆಯದಕ್ಕೋಸ್ಕರ ಹೇಳ್ತಿದ್ದೆ. ಯಾಕಂದರೆ ಅನ್ಯ ಜನರ ಮುಂದೆ ಈ ವಿಶ್ವಾಸಿಗಳ ಯೇಸುವನ್ನು ನಂಬಿದವರೇ ಹೀಗೆ ಮಾಡ್ತಾರೆ ಅಂತ ಹೇಳ್ಕೊಂಡು ಅನ್ಯ ಜನರ ಮುಂದೆ ದೇವರ ಹೆಸರು ಹಾಳಾಗೋದು ಬೇಡ. ಅದಕ್ಕಾಗಿ ನಿಮ್ಮಿಂದ ಕೈಯಲ್ಲಿ ಸಾಧ್ಯ ಆದರೆ ನಿಮ್ಮ ಮನೆಯದು ಕೆಲಸವನ್ನು ಮಾಡಿಸ್ಕೊಳ್ಳಿ. ಯಾಕಂದರೆ ಸಾಧ್ಯ ಅಂದರೆ ನಿಮ್ಮ ಹತ್ರ ಕೆಪಾಸಿಟಿ ಇದ್ದರೆ ಆ ಬಂದ ಕೆಲಸದವನಿಗೆ ನಾನು ಫುಲ್ ಹಣವನ್ನು ಕರೆಕ್ಟ್ ಕೊಟ್ ಕೊಟ್ಟು ಬಿಡ್ತೇನೆ ಅಂತ ನಿಮ್ಮಲ್ಲಿ ನಿಜವಾದ ನಂಬಿಕೆ ಇದ್ದರೆ, ನಿಮ್ಮಲ್ಲಿ ಆ ಹಣವನ್ನು ನೀವು ಫಸ್ಟೇ ನೀವು ರೆಡಿ ಮಾಡಿದರೆ ಮಾತ್ರ ಮಾಡಿಸಿ. ಇಲ್ಲಾರ ಅವರನ್ನು ಕೆಲಸ ಮಾಡಿಸಿ ಅವರಿಗೆ ಸ್ಯಾಲ್ರಿ ಕೊಡದೆ ಅವರು ಇನ್ನೊಬ್ಬರ ಹತ್ರ ಹೋಗಿ ಹೇಳುವಾಗೆ ಹ್ಞೂ ದೇವರ ಹೆಸರು ಹಾಳುವಾಗ ಹಾಗೆ ಮಾಡಬೇಡಿ. ನಿಮ್ಮಿಂದ ಆ ಕೆಪಾಸಿಟಿ ಇಲ್ವಾ ಕೆಲಸ ಮಾಡಿಸೋದು, ಮಾಡಿಸಬೇಡಿ ಅಷ್ಟೇ ನಾನು ಎಲ್ಲರಿಗೆ ಹೇಳೋದು. ನಾನು ಸಹ ಅಷ್ಟೇ, ನನ್ನಿಂದ ಕೆಪಾಸಿಟಿ ಉಂಟ ಕೊಡಲಿಕ್ಕೆ ನಾನು ಮಾಡಿಸ್ತೇನೆ, ಎಲ್ಲರೂ ನಾನೇ ಮಾಡ್ತೇನೆ ಕೆಲಸ. ಹಾಗಾಗಿ ಹಣ ಎಲ್ಲರೂ ಸುಮ್ಮನೆ ಕೂತ್ಕೊಳ್ತೇವೆ ಅಷ್ಟೇ, ಇದ್ದದ್ದು ಸಾಕು, ಇದ್ದದ್ರಲ್ಲಿ ತೃಪ್ತರಾಗಿರೋ ದೇವರು ಹೇಳಿದ ನಿಮಗೆ ಇದ್ದದ್ರಲ್ಲಿ ನೀವು ತೃಪ್ತರಾಗಿರಿ ಅಂತ. ಹಾಗಾಗಿ ಪರಿಶುದ್ಧರಂತೆ ನಾವು ಕೈ ಎತ್ತಿ ಅಲ್ಲಿ ಆರಾಧನೆ ಮಾಡಿ ಸೇವಕರನ್ನು ಮೆಚ್ಚಿಸಿ ಏನು ಪ್ರಯೋಜನ ಇಲ್ಲ. ಕೂಲಿ ಮಾಡಿದವರಿಗೆ ಕೊಡುವುದನ್ನು ಫಸ್ಟ್ ಕಲೀರಿ. ಹಾಂ, ಓಕೆ. ನಾನು ಇದನ್ನು ಯಾರಿಗೆ ಇದು ಮಾಡಿ ಹೇಳಲಿಲ್ಲ ಅಂದರೆ ಅಪವಾದ ನಾನು ಹೊರಿಸಿ ಹೇಳಲಿಲ್ಲ. ಆದರೆ ಇದು ಆಗ್ತಾ ಉಂಟು, ನನ್ನ ಹತ್ರ ಎಷ್ಟೋ ಸಲ ಕಿವಿಗೆ ಬಿದ್ದಿದೆ, ಮಾತಾಡುವಂತಿದ್ದೆ ಇದರ ವಿಷಯದಲ್ಲಿ. ಹಾಗಾಗಿ ನಾನೊಂದು ಸಹೋದರರ ರೀತಿಯಲ್ಲಿ ನಾನು ಮಾತಾಡ್ತಿದ್ದೇನೆ ಅಷ್ಟೇ. ಇದರಲ್ಲಿ ಎಷ್ಟೋ ಜನ ಆ ಥರ ಮಾಡಿದವರು ಇದ್ದಾರೆ. ಈಗ ನೋಡೋದ್ರಲ್ಲಿ, ನನ್ನ ಈ ವಿಡಿಯೋ ನೋಡುವವರಲ್ಲಿ ಹೀಗೆ ಮಾಡಿದವರು ಖಂಡಿತವಾಗಿ ಇದ್ದಾರೆ, ನನಗೆ ಗೊತ್ತುಂಟು. ಆದರೆ ನಿಮ್ಮನ್ನು ಅಪರಾಧಿ ಅಂತ ತೋರಿಸಲಿಕ್ಕೆ ನಾನು ಮಾಡಲಿಲ್ಲ. ಹಾಗೆ ಮಾಡೋದು ಬೇಡ, ನಾವೆಲ್ಲ ಒಂದಾಗಿ ದೇವರ ಹೆಸರು ಹಾಳು ಮಾಡೋದು ಬೇಡ ಅನ್ಯ ಜನರ ಮುಂದೆ ಅಂತ ಹೇಳ್ತಿದ್ದೇನೆ ಅಷ್ಟೇ. Okay, thank you.